ಆ ಎಲ್ಲೋ ಕರುನಾಡು ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಂದು ವಿ ಎಸ್ ಪಿ ಕನ್ನಡಿಗನ ವೀಡಿಯೋಗೆ ತಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಅದಕ್ಕೆ ಮುಂಚೆ ತಮ್ಮೆಲ್ಲ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ವೀಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಯಾಕಂತಂದರೆ ಇಂಟರ್ನಲ್ಸ್ ಇದ್ದ ಕಾರಣ. ಬನ್ನಿ ಹೊಸ ವೀಡಿಯೋನ ಸ್ಟಾರ್ಟ್ ಮಾಡೋಣ ಗಾಯ್ಸ್. ಬನ್ನಿ ಗಾಯ್ಸ್, ಬನ್ನಿ ಗಾಯ್ಸ್, ಈ ವಿಡಿಯೋನ ಕಂಟಿನ್ಯೂ ಮಾಡೋಣ. ಮತ್ತು ನಮ್ಮ ಜರ್ನಿ ಕಂಟಿನ್ಯೂ ಆಯ್ತೈತೆ. ಹೇಗಪ್ಪ ಅಂದರೆ ಕೊಳ್ಳೇಗಾಲ ಕಡೆಗೆ ಹಾಗೆ ಮಾತಾಡ್ತಾ ಮಾತಾಡ್ತಾ ಹೋಗೋಷ್ಟರಲ್ಲಿ ಕೊನೆಗೆ ಹತ್ತತ್ರ ಕೊಳ್ಳೇಗಾಲಕ್ಕೆ ಬಂದೇ ಬಿಟ್ವಿ. ಏನಪ್ಪ ಅಂತ ಇನ್ನೊಂದು ಹೇಳ್ತೀನಿ, ನಮ್ಮ ಕೊಳ್ಳೇಗಾಲ ಜನ ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ ಒಂದೊಂದು ಕಮೆಂಟ್ ಹಾಕ್ಬಿಡಿ, ಕೊಳ್ಳೇಗಾಲದವರು ನಾವು ಕೊಳ್ಳೇಗಾಲದವರು ಅಂತ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಒಂದು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಒಂದು ಬೆಂಬಲ ನಮಗೆ ತುಂಬ ಇಂಪಾರ್ಟೆಂಟು. ಹಾಗೆ ಒಂದು ಸಬ್ಸ್ಕ್ರೈಬ್ ಕೂಡ ಒತ್ತಿ. ನೋಡಿ ನೋಡಿ ನೋಡ್ತಾನೆ ಕೊಳ್ಳೇಗಾಲಕ್ಕೆ ಬಂದ್ಬಿಟ್ವಿ. ವಿಡಿಯೋ ಲೇಟಾಗಿ ಸ್ಟಾರ್ಟ್ ಮಾಡಿಬಿಟ್ಟೆ, ಅಲ್ಲಿ ಊರಿಂದನೇ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಬೇಗ ಬಸ್ ಹತ್ತಿದ್ವಲ್ಲ ಹಿಂಗಾಗಿ. ನೋಡಿ ಗೈಸ್, ಕೊಳ್ಳೇಗಾಲಕ್ಕೆ ಬಂದ್ವಿ. ಕೊಳ್ಳೇಗಾಲದಲ್ಲಿ ಏನಿಲ್ಲ ಕೆಲಸ, ಬಸ್ನ K S R T C bus ಅವ್ರದ್ದು ಇರ್ತದಲ್ಲ ರೂಲ್ಸು ರೆಗ್ಯುಲೇಷನ್ಸು, ಅದೇ ಡಿಪೋಗೆ ಹೋಗಬೇಕು, ರಿಜಿಸ್ಟರ್ ಆಗಿ ಸೈನ್ ಆಗಿಸ್ಕೊಬರ್ಬೇಕು, ಅವೆಲ್ಲ ಸಮ್ ಪ್ರೋಸೆಸ್ ಮುಗಿಸ್ಕೊಂಡು ಇಲ್ಲಿಂದ ಕೊಳ್ಳೇಗಾಲದಿಂದ ಹೊರಡಬೇಕು. ಆಗಲೇ ಹೇಳ್ದಂಗೆ ಕೊಳ್ಳೇಗಾಲ ಜನ ಯಾರು ನೋಡ್ತಿದ್ರೆ ದಯವಿಟ್ಟು ಒಂದು ಕಮೆಂಟ್ ಹಾಕಿ, ನಾವು ಕೊಳ್ಳೇಗಾಲದವರು ಅಂತ, ಹಾಗೆ ಒಂದು ಲೈಕ್ ಒತ್ತಿ. ನೆಕ್ಸ್ಟು ಕೊಳ್ಳೇಗಾಲ ಎಲ್ಲ ಮುಗಿಸ್ಕೊಂಡು ಹನೂರಿಗೆ ಬಂದ್ವಿ. ಹನೂರವ್ರಿಗೂ ಹೇಳ್ತಾ ಇದ್ದೀನಿ, ಹನೂರವರು ಯಾರಾದರೂ ವೀಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ಹನೂರವರು ಅಂತ ಕಮೆಂಟ್ ಹಾಕಿ. ಹಾಗೆ ನಿಮ್ಮ ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಆಮೇಲೆ ಒಂದು ಲೈಕ್ ಮಾಡಿ. ಹನೂರಲ್ಲಿ ಏನಪ್ಪ ಅಂತಂದರೆ ಹನೂರಲ್ಲೇ ತಿಂಡಿ ಗಿಂಡಿ ಎಲ್ಲ ಮಾಡ್ಕೊಂಡ್ವಿ. ತಿಂಡಿ ಗಿಂಡಿ ಎಲ್ಲ ಮಾಡ್ಕೊಂಡು ಸ್ನ್ಯಾಕ್ಸ್ ಗೀಕ್ಸ್ ತಿನ್ಕೊಂಡು ಹೊರಟ್ವಿ. ಬನ್ನಿ ಗೈಸ್, ಮುಂದೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅದಕ್ಕೆ ಮುಂಚೆ ಒಂದು ಮಾತು, ಏನಾದರೂ ಒಂದು ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿದ್ದರೆ ನಮ್ಮ ವೀಡಿಯೋದಲ್ಲಿ ದಯವಿಟ್ಟು ಕ್ಷಮಿಸಿ, ಮುಂದಿನ ವೀಡಿಯೋದಲ್ಲಿ ಕರೆಕ್ಟ್ ಮಾಡ್ಕೋತೀನಿ ಅಂತ ಹೇಳ್ತಾ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಗೈಸ್. ಇದೇನು ಅಂತ ನೀವು ನೋಡ್ತಾ ಇರ್ಬೋದು, ಇವ್ರು ಎಂತಕ್ಕೆ ಹಿಂಗೆ ನಡ್ಕೊಯ್ತವ್ರೆ ಅಂತ. ಇವರೆಲ್ಲ ಪಾದಚಾರಿಗಳು, ಅಂದರೆ ಮಾದಪ್ಪನಲ್ಲಿ ಹರಕೆ ಹೊತ್ಕೊಂಡಿರ್ತಾರೆ, ನಮ್ಮೂರಿಂದ ನಡ್ಕೊ ಬರ್ತೀವಿ, ನಮಗೆ ಒಂದು ಏನಾದರೂ ನೆರವೇರಿದ್ರೆ ಅಂತೇಳಿ ಇವರು ಪ್ರತಿ ವರ್ಷ ಅವರ ಊರಿಂದ ನಡ್ಕೊ ಹೋಗ್ತಾರೆ. ಅದು ಒಂದು ಮೂರು ನಾಲ್ಕು ದಿನ, ಒಂದು ಐದಾರು ದಿನದಲ್ಲಿ ಮಾದಪ್ಪನ ಬೆಟ್ಟ ತಲುಪ್ತಾರೆ ಇವರು. ಎಲ್ಲನೂ ಹೆಂಗೆ ಹೋಯ್ತಾಯಿದ್ರು ಅಂತ ನೋಡಿದ್ರಲ್ಲ, ಹಾಗೆ ಮುಂದೆ ಬರ್ತಾ ಕೊನೆಗೂ ಒಂದು ಹಾಫ್ ಆನ್ ಅವರ್ಗಲ್ಲೆಲ್ಲ ತಾಳ್ಬೆಟ್ಟಕ್ಕೆ ಬಂದ್ವಿ. ಇಲ್ಲೆಲ್ಲ ಕೆಲವು ಬಸ್ ನಿಲ್ಲಿಸ್ತವೆ, ಕೆಲವು ಬಸ್ ನಿಲ್ಲಿಸಲ್ಲ. ಹಾಗೆ ಓನ್ ವೆಹಿಕಲಲ್ಲಿ ಬಂದರೆ ಇಲ್ಲೂ ಪೂಜೆ ಮಾಡ್ಕೊಂಡು ಧೂಪ ಹಾಕ್ಬಿಟ್ಟು ಮುಂದಿನ ಜರ್ನಿನ ಕಂಟಿನ್ಯೂ ಮಾಡೋದು. ಬನ್ನಿ ಮುಂದಿನ ಜರ್ನಿ ಹೆಂಗೋಯ್ತೀವಿ ಬೆಟ್ಟ, ಒಟ್ಟು ಏಳು ಬೆಟ್ಟ ಹತ್ತಿ ಏಳು ಬೆಟ್ಟ ಇಳಿಬೇಕು. ಇಪ್ಪತ್ತ ನಾಲ್ಕು ಏರ್ಪಿನ್ ಬೆಂಡ್ ಬರ್ತವೆ, ಇಪ್ಪತ್ನಾಲ್ಕು ಬೆಂಡ್ ಹತ್ತಿಸ್ಬೇಕು ಮತ್ತು ಡೌನ್ ಇಳಿಸ್ಬೇಕು. ನೋಡಿ ಯಾವ ಥರ ಹತ್ತೈತೆ ಬಸ್ಸು ಅಂತ. ಇಲ್ಲೆಲ್ಲ ದಯವಿಟ್ಟು ಓನ್ ವೆಹಿಕಲಲ್ಲಿ ಬರೋರು ಹುಷಾರಾಗಿ ಗಾಡಿನ ತಗೊಂಡೋಗಿ. ಆ ಕಡೆಯಿಂದ ಡೌನ್ ಇರೋದ್ರಿಂದ ಆ ಕಡೆ ವೆಹಿಕಲ್ ತುಂಬ ವೇಗವಾಗಿ ಬರ್ತಾ ಇರ್ತವೆ.
ನೀವು ಹುಷಾರಾಗಿ ನಿಧಾನಕ್ಕೆ ಗಾಡಿನ ಓಡಿಸ್ಕೊಂಡು ಅದರೆಲ್ಲ ಬೆಟ್ಟ ಎಲ್ಲ ಹತ್ತಿ ಇಳಿಸ್ಕೊಂಡು ಬಂದ್ವಿ. ಅಷ್ಟೊಂದೇನು ಫುಲ್ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಏಕೆಂದರೆ ಬಸ್ಸು ಸ್ವಲ್ಪ ನಿಧಾನಕ್ಕೆ ಹೋಗ್ತಿದ್ದಾಗಿಂದ ವೀಡಿಯೋ ಲಾಂಗ್ ಆಗುತ್ತೆ ಅಂಥೇಳಿ ವೀಡಿಯೋನ ಅಷ್ಟೇನು ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ಇಲ್ಲಿ ಬಸ್ಗೂ ಟಿಕೆಟ್ ತಗೋಬೇಕು, ನೂರು ರೂಪಾಯಿ ಇರುತ್ತೆ ಬಸ್ಗೆ ಆಗಲಿ ಓನ್ ವೆಹಿಕಲ್ಗಾಗಲಿ. K S R T C ಬಸ್ಗೂ ticket ತಗೋಬೇಕು. ಹಂಗೆ ನಮ್ಮ ಕಂಡಕ್ಟ್ರಣ್ಣ ಟಿಕೆಟ್ ತಗೊಂಡ, ಟಿಕೆಟ್ ತಗೊಂಡ್ರು. ಟಿಕೆಟ್ ತಗೊಂಡು ಹೋದ್ವಿ ಬಸ್ ಸ್ಟ್ಯಾಂಡಲ್ಲಿ ಇಳಿದು. ಮತ್ತು ನಾವು ಸ್ಟ್ರೈಟು ಬಸ್ ಸ್ಟ್ಯಾಂಡಿಂದ ಒಂದೇ ರೋಡು, ಯಾವುದಪ್ಪ ಅಂಗಡಿ ರೋಡ್ ಅಂತ. ಆ ಕಡೆ ಈ ಕಡೆ ಫುಲ್ ಬರೀ ಅಂಗಡಿನೇ ಇರ್ತದೆ. ನಿಮ್ಗೆ ಯಾವ ಐಟಮ್ ಬೇಕಾದ್ರೂ ಸಿಗುತ್ತೆ. ಆ ಅಂಗಡಿ ತಗೊಂಡು ಅಂಗಡೀಲಿ ಏನೇ ಐಟಮ್ ಬೇಕಾದ್ರೂ ತಗೊಂಡು ಹೋಗಬೇಕು. ಮುಂದೆ ಹೋಗ್ಬೇಕಾದ್ರೆ ಒಂದು ಭವನ ಸಿಗುತ್ತೆ. ಯಾವುದಪ್ಪ ಅಂದರೆ ಅಲ್ಲಿ ಇನ್ಫಿನಿಟಿವರೆಗೆ ಒಂದು ಪಿಕ್ಚರ್ ನೋಡ್ಬೋದು. ಬನ್ನಿ ತೋರಿಸ್ತೀನಿ ಯಾವುದು ಅಂತ. ಅದು ನೋಡೋಕ್ಕೂ ಚೆನ್ನಾಗಿರುತ್ತೆ. ಅಲ್ಲಿ ಟಿಕೆಟ್ ತಗೋಬೇಕು, ಒಬ್ರಿಗೆ ಎರಡು ರೂಪಾಯಿ ಇರುತ್ತೆ ಅಷ್ಟೇ. ಟಿಕೆಟ್ ತಗೊಂಡ್ರೆ ಒಳಗೆ ನೋಡೋಕೆ ಬಿಡೋದು. ಇದೆ ನೋಡಿ ದರ್ಪಣ ಮಂದಿರ. ಈ ದರ್ಪಣ ಮಂದಿರದ ಒಳಗಡೆ ಏನಿರುತ್ತಪ್ಪ ಅಂದರೆ ಒಂದು ಮಾದಪ್ಪನ ವಿಗ್ರಹ ಮಡಗಿರ್ತಾರೆ. ಆ ವಿಗ್ರಹನ ನೋಡ್ಬೋದು. ಅಪ್ ಟು ಇನ್ಫಿನಿಟಿವರೆಗೆ ಕಾಣುತ್ತೆ ನಿಮಗೆ. ಆ ಕಡೆ ಸುತ್ತ ಗ್ಲಾಸ್ ಆಗಿರ್ತಾರೆ. ಇಲ್ಲಿ ಒಳಗಡೆ ಹೋಗ್ಬೇಕಾದ್ರೆ ಯಾರಿಗಾದ್ರೂ ಒಬ್ರಿಗೆ ಎರಡು ರೂಪಾಯಿ ಟಿಕೆಟ್ ತಗೊಂಡೆ ಹೋಗಬೇಕು. ಮತ್ತು ನೋಡಿ ಒಳಗಡೆ ಹೋಗ್ಬೇಕಾದ್ರೆ ಇವನು ವೀಡಿಯೋ ಗೀಡಿಯೋ ಏನು ಮಾಡಬಾರ್ದು ಅಂತಾರೆ ಇವರು. ಆದರೂ ಇವನ್ನೇನೋ ಯಾಮಾರ್ಸ್ನಿ ಇವ್ರನ್ನ ವಿಡಿಯೋ ಮಾಡಿಬಿಟ್ಟಿದ್ದೀನಿ. ನೋಡಿ ಈ ವಿಡಿಯೋ ಹೆಂಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ, ಹೆಂಗೈತೆ ಅಂತ ಒಳಗಡೆ ನಿಮ್ಮ ಅನಿಸಿಕೆನ ತಿಳಿಸಿ. ಹೊಸ್ದಾಗಿ ಯಾರು ನೋಡ್ತೀರಾ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಗೈಸ್. ನೋಡಿ ಒಳಗಡೆ ಯಾವ ಥರ ಕಾಣುತ್ತೆ ಅಂತ ನೋಡ್ತಾ ಇರ್ಬೋದು. ನೋಡಿ ಈ ಥರ ಕಾಣುತ್ತೆ ಒಳಗಡೆ. ಅದು ಹೇಳಿಲ್ವಾ, ಇನ್ಫಿನಿಟಿವರೆಗೆ ಕಾಣುತ್ತೆ ಗೈಸ್. ಇದು ಮಾದಪ್ಪನ ವಿಗ್ರಹ. ಇಲ್ಲಿ ಮಕ್ಳಿಗೆಲ್ಲ ಫೋಟೋನು ತಗೊಡ್ತಾರೆ, ಅಲ್ಲಿ ಹೋಗಿ ಫೋಟೋ ತೆಗೆಸ್ಕೊ ಬನ್ನಿ ಗೈಸ್. ಹಾಗೆ ಅದೆಲ್ಲ ದರ್ಪಣ ಮಂದಿರ ಎಲ್ಲ ನೋಡ್ಕೊಂಡು ಮುಂದೆ ಬಂದರೆ ನೀವು ದೇವಸ್ಥಾನದ ಹತ್ರ ಬರ್ತೀರಾ. ಈ ದೇವಸ್ಥಾನದ ಹತ್ರ ಇದೇನಪ್ಪ ಮಂದಿರ ಹಿಂಗೆ ಕಾಣ್ತಾ ಇರೋದು ಅಂದರೆ, ಈ ಈ ಮಂದಿರ ಏನಕ್ಕೆ ಅಂದರೆ ಈ ದೀಪಾವಳಿ ಟೈಮಲ್ಲಾಗಿರ್ಬೋದು, ಯಾವುದೇ ಹಬ್ಬ ಹರಿದಿನ ಟೈಮಲ್ಲಿ ಜನ ತುಂಬ ರಶ್ ಆಗ್ತಾರೆ. ಅವ್ರಿಗೆ ಆಲ್ಟ್ ಇರೋಕ್ಕೆ ಅಂಥೇಳಿ ಇಲ್ಲಿ ಜನ ಮಲಗ್ಬೋದು ನೈಟು. ಇಲ್ಲೇ ಸ್ಟೇ ಮಾಡೋರು ಸ್ಟೇ ಮಾಡ್ಬೋದು. ಮತ್ತು ಈ ಕಡೆ ಆ ಕಡೆ ನೋಡಿದ್ರೆ ತುಂಬ ಅಂಗಡಿಗಳು ಕಾಣ್ತವೆ. ನಿಮಗೆ ಯಾವುದೇ ವಸ್ತುಗಳು ಬೇಕಾದ್ರೂ ಸಿಗುತ್ತೆ. ಆದರೆ ಒಂದು ಒನ್ ಟು ಡಬಲ್ ರೇಟ್ ಇರುತ್ತೆ. ಏಕೆಂದರೆ ಇಲ್ಲಿ ಅರ್ಧ ತಮಿಳ್ನಾಡು ಜನನೂ ಇರ್ತಾರೆ, ಕರ್ನಾಟಕದ ಜನನೂ ಇರ್ತಾರೆ. ಯಾರ ಹತ್ರ ಹೆಂಗೆ ಮಾತಾಡಿ ತಗೋತೀರ ಅದು ನಿಮಗೆ ಬಿಟ್ಟಿದ್ದು. ಏಕೆಂದರೆ ಇದು ತಮಿಳ್ನಾಡು ಬಾರ್ಡ್ರ್ ಆಗಿರೋದ್ರಿಂದ ಮಹದೇಶ್ವರ ಬೆಟ್ಟ, ಮಹದೇಶ್ವರ ಬಿಟ್ಟರೆ ಪಾಲಾರು, ಪಾಲಾರು ನಮ್ಮ ಕರ್ನಾಟಕ ಗಡಿ. ಆ ಕಡೆ ಇನ್ನು ಪಾಲಾರು ಬಿಟ್ಟು ಹೋದರೆ ತಮಿಳ್ನಾಡು ಸ್ಟಾರ್ಟ್ ಆಗುತ್ತೆ. ಹಂಗಾಗಿ ಇಲ್ಲಿ ಜನ ಎರಡು ಎರಡು ಭಾಷೆನೂ ಮಾತಾಡ್ತಾರೆ. ಈಗ ತಮಿಳ್ನಾಡು ಮತ್ತು ತಮಿಳು, ಕನ್ನಡ ಎರಡು ಭಾಷೆನೂ ಮಾತಾಡ್ತಾರೆ ಗೈಸ್ ಈ ಕಡೆ ಜನ. ಮತ್ತು ನೋಡ್ತಾ ಇರ್ಬೋದು ಮಕ್ಳಿಗೆ ಬೇಕಾಗಿರುವಂಥ ಆಟ ಸಾಮಾನು ಅಂಗಡಿ ಫುಲ್ ಇದೆ. ಮುಂದೆ ಹೋದರೆ ಅಲ್ಲಿ ನೀರು ಫೆಸಿಲಿಟಿನೂ ಮಾಡಿದ್ದಾರೆ. ಅಂದರೆ ಜನಕ್ಕೆ ನೀರು ಪ್ರಾಬ್ಲಮ್ ಆಗಬಾರ್ದು ಕುಡಿಯೋಕ್ಕೆ ಆಲ್ಟಿದ್ದವರು. ನೋಡಿ ಇಲ್ಲೇ ಚಾಪೆ ಮತ್ತು ಒಂದು ತಾಟು ಕೊಡ್ತಾರೆ. ಇಲ್ಲಿ ಆಲ್ಟ್ ಮಾ ಆಲ್ಟ್ ಇರೋರಿಗೆ ಅದನ್ನ ಬಾಡಿಗೆ ತಗೊಂಡು ಇದ್ದು ಕೊಟ್ಬಿಟ್ಟು ಹೋಗ್ಬೋದು ಎರಡು ದಿನಕ್ಕಾಗಲಿ ಒಂದು ದಿನಕ್ಕಾಗಲಿ. ನೆಕ್ಸ್ಟು ಬಂದರೆ ಅದೇ ಆ ಕಡೆ ತೋರಿಸಿದ್ವಲ್ಲ ನಿಂಗೆ ನಿಮಗೆ ಬರಬೇಕಾದ್ರೆ ದ ಈ ಮಂದಿರನ, ಆದರೂ ಎಡಭಾಗ ನೀವು ಚಿನ್ನದ ತೇರನ್ನ ಎಳಿಬೇಕಾದ್ರೆ ಪ್ರತಿ ದಿನ ನೈಟು ಎಂಟು ಗಂಟೆಗೆ ಚಿನ್ನದ ತೇರು ಎಳಿತಾರೆ. ಅದಕ್ಕೆ ನೀವು ದಕ್ಷಿಣೆ ತಗೋಬೇಕು. ಅಲ್ಲಿ ಒಂದು ಗದೆ ಕಳಶ ಕೊಡ್ತಾರೆ ಗೈಸ್. ಆ ದಕ್ಷಿಣೆ ತಗೊಂಡು ಇಲ್ಲಿ ಬಂದು ಟಿಕೆಟ್ ತಗೊಂಡ್ರೆ ಚಿನ್ನದ ತೇರು ಎಳ್ಯಕ್ಕೆ ಬಿಡೋದು ನಿಮ್ಮನ್ನು. ಪ್ರತಿದಿನ ಎಂಟು ಗಂಟೆಗೆ ಚಿನ್ನದ ತೇರನ್ನ ಎಳ್ದೇ ಎಳಿತಾರೆ ನೈಟು. ಹಾಗೆ ಬೇರೆ ಚ ತೇರು ಎಳೆಯೋ ಎಳ್ಸೋರು ಡೇ ಟೈಮೇ ಎಳ್ಸ್ಬೋದು. ಅದೇ ಇಲ್ಲಿ ನಿಂತೈತೆ ನೋಡಿ, ಆ ಥರ ಚ ತೇರ್ನೂ ಎಳ್ಸ್ಬೋದು ಗೈಸ್. ಮತ್ತು ನೀವೇ ಈಗೇನು ಆವಾಗಲೇ ನೋಡಿದ್ರಿ, ಅಲ್ಲಿ ಒಂದು ತೊಟ್ಟಿ ಥರ ಐತಲ್ಲ, ಹಣ್ಣು ಕಾಯೆಲ್ಲ ಅಲ್ಲೇ ಹೊಡಿಬೇಕು, ಒಳಗಡೆ ಯಾರೂ ಹೊಡ್ಕೊಳಲ್ಲ ಗೈಸ್. ಹಾಗೆ ಎಲ್ಲ ಅಲ್ಲೆಲ್ಲ ಹಣ್ಣು ಕಾಯಿ ಹೊಡೆದು ಪೂಜೆ ಮಾಡ್ಕೊಂಡು ಒಳಗೆ ಹೋಗ್ತಾ ಇದ್ದೀವಿ. ಒಳಗೆ ಮುಂದ್ಗಡೆ ನೋಡಿ ನಮ್ಮ ಅಮ್ಮನವ್ರು ಹೋಯ್ತಾ ಇದ್ದಾರೆ, ನಮ್ಮಮ್ಮ ಅವರು ಹೋಯ್ತಾ ಇದ್ದಾರೆ ಒಳಗಡೆ. ಇಲ್ಲೆಲ್ಲ ಮುಂದೆ ವೀಡಿಯೋ ಮಾಡೋಂಗಿಲ್ಲ ದೇವಸ್ಥಾನದೊಳಗಡೆ, ಫೋನ್ ಕಿ ಸೀಸ್ ಮಾಡ್ತಾರೆ. ಮತ್ತು ಕ್ಯೂ ಏನು ಅಷ್ಟು ಇರಲಿಲ್ಲ, ಯಾಕೆಂದರೆ ಹಬ್ಬ ಹರಿದಿನ ಅಲ್ವಲ್ಲ, ವೀಕೆಂಡ್ ಏನಿರಲ್ಲ, ಮಧ್ಯ ಬಂದಿದ್ವಿ, ಅದರಿಂದ ಇರಲಿಲ್ಲ. ಈ ಕ್ಯೂ ಸಿಸ್ಟಮಲ್ಲೂ ಅಷ್ಟೇ, ಈ ಜಾತ್ರೆ ಟೈಮಲ್ಲಿ ಜಾಸ್ತಿ ಜನ ಆದಾಗ ನೀರಿಗೇನು ಪ್ರಾಬ್ಲಮ್ ಆಗಬಾರ್ದು ಅಂತ ಮಧ್ಯ ಮಧ್ಯ ನೀರನ್ನು ಇಟ್ಟಿದ್ದಾರೆ. ಮತ್ತು ಇನ್ನು ಬಂದ್ವಿ ಅಷ್ಟು ದೂರ, ಹಿಂದ್ಗಡೆ ನೋಡಿ ಎಷ್ಟೊಂದು ಜನ ಇದ್ದಾರೆ. ಅಷ್ಟರಲ್ಲಿ ಜನಗಳು ಬಂದ್ಬಿಟ್ರು ಸ್ವಲ್ಪ ಜನ. ಹಾಗೆ ಹೋದ್ವಿ. ಕ್ಯೂ ಅಷ್ಟೊಂದೇನು ರಶ್ ಇರಲಿಲ್ಲ ಅಂದ್ವಿ, ಆದರೆ ಒಳಗೆಲ್ಲ ವೀಡಿಯೋ ಮಾಡೋದು ಮಾಡಲಿಲ್ಲ. ಅಂದರೆ ಮಾಡಿದ್ರೆ ಯಾವಾಗಲೇ ಹೇಳಿದ್ನಲ್ಲ, ಸೀಸ್ ಮಾಡ್ತಾರೆ ಫೋನ್ನ. ಈಚೆ ಬಂದ್ವಿ. ಎಲ್ಲಪ್ಪ ಬಂದ್ವಿ ಅಂದರೆ ಆಲಂಬಾಡಿ ಬಸವಪ್ಪ. ಅದು ಆಲಂಬಾಡಿ ಬಸವಪ್ಪನ ಹತ್ರ ಹಾಲನ್ನ ಕೊಟ್ಟು ಅಭಿಷೇಕ ಮಾಡೋಕ್ಕೆ ಹೋಗಬೇಕು. ಅಲ್ಲಿ ತೋರಿಸ್ತೀನಿ ಬನ್ನಿ, ಅಲ್ಲೆಲ್ಲ ಯಾವ ಥರ ವ್ಯೂ ಕಾಣುತ್ತೆ ಅಂತ ಮಾದಪ್ಪನ ಬೆಟ್ಟದ್ದು. ಮತ್ತು ಒಳಗಡೆ ದೇವಸ್ಥಾನದ ಒಳಗಡೆದು ಕಾಣ್ತದೆ. ಆದರೆ ಕ್ಯೂ ಅಲ್ಲಿ ಹೋದ್ವಲ್ಲ, ಅಲ್ಲಿ ಸ್ವಲ್ಪ ಬರೀ ಆ ಕಡೆ ಈ ಕಡೆ ಜಾಲರಿನೇ ಕಾಣ್ತಿತ್ತು. ಅಲ್ಲಿ ಒಳಗಡೆ ಫೀಲ್ಡ್ ಥರನೂ ಐತೆ, ಅಲ್ಲೂ ಕಾಣ್ತದೆ ನೋಡಿ. ನೋಡಿ ಗೈಸ್, ಇದೇ ಆಲಂಬಾಡಿ ಬಸವಪ್ಪ. ಇಲ್ಲೇ ಒಬ್ಬ ಆಚೆ ಪೂಜಾರಿಗಳೆಲ್ಲ ಇರ್ತಾರೆ. ಇಲ್ಲಿ ಕೊಟ್ಟು ಅಭಿಷೇಕ ಮಾಡಿಸ್ಬಿಟ್ಟು ಹೋಗ್ಬೋದು ಗೈಸ್. ನೋಡ್ತಾ ಇದ್ದೀರಲ್ಲ ಯಾವ ಥರ ಅಭಿಷೇಕ ಮಾಡ್ತಾರೆ ನೋಡಿ. ಕೊಟ್ಟರು ಹಾಲಲ್ಲಿ ಅಭಿಷೇಕ ಕಡೆ ಎಲ್ಲ ಸುರಿತಾರೆ, ಕೊಡ್ತಾರೆ. ಮತ್ತು ನೋಡಿ, ಇದು ಆಗಲಿಲ್ವ ಫೀಲ್ಡ್ ಥರ ಇದೆ, ಚೆನ್ನಾಗೈತೆ ಅಂತ ನೋಡಿ. ಈ ಥರ ಇರುತ್ತೆ ಒಳಗಡೆ ದೇವಸ್ಥಾನದೊಳಗಡೆ. ಮತ್ತು ಆಲಂಬಾಡಿ ಬಸವಪ್ಪದಿಂದ ಬರೋ ಅಷ್ಟರಲ್ಲಿ ಫುಲ್ ಮಾನ್ಸೂನ್ ಥರ ಆಗೋಯ್ತು, ಫುಲ್ ಚಳಿ ಗೈಸ್. ಅಲ್ಲಿಂದ ಮುಗಿಸ್ಕೊಬಂದು ಒಂದು ಕಾಯಿ ಹೊಡೆದ್ಬಿಟ್ಟು ಹೊಗೆ ಮಾದಪ್ಪ ಅಂತ ಒಂದು ಕಾಯಿ ಹೊಡೆದ್ಬಿಟ್ಟು ಅದಾಗೆ ಶಿಸ್ತಾಗೆ ಹೋದ್ವಿ. ಎಲ್ಲಿಗೋ ಹೋದ್ವಿ ಅಂದರೆ ಊಟದ ಕಡೆ ಹೋದ್ವಿ. ಊಟದ ಮುಂದ್ಗಡೆ ಕ್ಲೋಸೇ ಮಾಡಿಬಿಟ್ಟಿದ್ರು. ಏಂತಕ್ಕೆ ಅಂತಲೇ ಗೊತ್ತಾಗಲಿಲ್ಲ ಗೈಸ್ ನಮಗೆ. ನೋಡಿ, ಇದೇ ದಾಸೋಹ ಭವನ. ಆಮೇಲೆ ಹೋಗಿ ಕೇಳಿದ್ವಿ, ಸೈಡಿಂದ ಹೋಗ್ಬೇಕು ಅಂದರು. ಯಾಕೆ ಈ ಥರ ಮಾಡವ್ರೆ ಅಂತ ನಮ್ಮ ಅಮ್ಮನ ಕೇಳಿದೆ. ಅಮ್ಮನ ಯಾಕೆ ಅಂತಂದರೆ ಆ ಕಡೆ ಈಗ ಜನ ಎಲ್ಲ ಪ್ರದಕ್ಷಿಣೆ ಹಾಕೋರಿಗೆಲ್ಲ ಕ್ಯೂ ಆದಾಗ ಜನ ಈಚೆ ಜಾಸ್ತಿ ಜನ ನಿಂತ್ಕೋತಾರೆ, ಅವ್ರಿಗೆ ತೊಂದರೆ ಆಗಬಾರ್ದಲ್ಲ, ಹಂಗಾಗಿ ಈ ಕಡೆ ಮಾಡವ್ರೆ ಅಂದರು. ಅದಾದಮೇಲೆ ಹೋದ್ವಿ ಗೈಸ್. ಹಂಗೆ ಎಲ್ಲ ನೋಡ್ಕೊತ ಚೆನ್ನಾಗಿತ್ತು. ಮೊದಲು ಬಂದಿದ್ದಕ್ಕೂ ಈಗಲೂ ವ್ಯವಸ್ಥೆ ಸ್ವಲ್ಪ ಅಪ್ಡೇಟ್ ಆಗೈತೆ ಅಂತ ಅನಿಸ್ತು.
ಅಂದರೆ ಈ ದೀಪಾವಳಿ ಸೀಸನ್ ಅಲ್ವಾ, ಕಾರ್ತಿಕ ಸೋಮವಾರ ಸೀಸನು, ಕಾರ್ತಿಕ ಸೋಮವಾರ ಸೀಸನು. ಹೋದ್ವಿ ಒಳಗಡೆ. ಅಂದರೆ ಇಲ್ಲಿ ಜನಕ್ಕೆ ನಾಷ್ಟ ಕೊಡ್ತಾಯಿದ್ರು. ಊಟ ಕೊಡೋದೇ ಭವನನೇ ಬೇರೆ ಐತೆ. ಆ ಕಡೆ ಹೋಗ್ಬೇಕು ಕ್ಯೂ ಸಿಸ್ಟಮಲ್ಲಿ. ತುಂಬ ಜಾಸ್ತಿ ರಶ್ ಆಗಿದ್ದಾರೆ ಗಾಯ್ಸ್ ಇಲ್ಲಿ. ಗಂಟೆ ಗಂಟಲೆ ನಿಂತ್ಕೋಬೇಕು ಊಟಕ್ಕೆ. ಹಂಗೆ ಹೋಗ್ತಾ ಇದೀವಿ ನೋಡಿ. ಹೋದ್ವಿ. ಇಲ್ಲಿ ಏನಪ್ಪ ಇವ್ರು ಊಟ ಕೊಡ್ತಾವ್ರೆ ಅನ್ ಅಂತ ಅನ್ಸಿರ್ಬೋದು ನಿಮಗೆ. ಯಾಕೆ ಅಂದರೆ ಅವರು ದೇವ್ ದೇವರಲ್ಲಿ ಹರ್ಸ್ಕೊಂಡಿರ್ತಾರೆ. ಏನಂತ, ಈಗ ನಮಗೇನಾದ್ರು ಏನಾದರೂ ಪೂರ್ವ ಇದ್ದರೆ ಹಿಂಗೆ ಭಕ್ತಾದಿಗಳಿಗೆ ಅನ್ನದಾನ ಮಾಡ್ತೀವಿ ಅಂತ ಹರ್ಸ್ಕೊಂಡಿರ್ತಾರೆ. ನೋಡಿ, ತಟ್ಟೆ ಮಡಗಿದ್ರು. ತಟ್ಟೆ ತಗೊಂಡು ಶಿಸ್ತಾಗಿ ಹೋಯ್ತಾ ಇದೀವಿ. ಇಲ್ಲೇ ಕ್ಯೂ ಅಲ್ಲಿ, ಇಲ್ಲೂ ಕ್ಯೂ ಸಿಸ್ಟಮ್ಮು. ಹೋದ್ವಿ, ನಾಷ್ಟ ಮಾಡವ್ರೆ. ಏನು ನಾಷ್ಟ ಅಂತಂದರೆ ಟೊಮೊಟೊ ಬಾತ್. ಟೊಮೊಟೊ ಬಾತ್ ಮಾಡಿದರು. ಏನೋ ಪಾಲಿಗೆ ಬಂದದ್ದು ಪಂಚಾಮೃತ ಅಲ್ವಾ, ತಿನ್ಕೊ ಹೋಗ್ಬೇಕು.
ಹಲೋ ಗೈಸ್, ಆಗಲೇ ನೋಡಿದ್ರಲ್ಲ, ಎಲ್ಲ ಆಯಿತು, ಊಟ ಗೀಟ ಎಲ್ಲ ಆಯಿತು, ಊಟ ಎಲ್ಲ ಮಾಡ್ಕೊ ಬಂದ್ವಿ. ಆದರೆ ನಿಮ್ಗೆ ಒಂದು ಹೇಳೋದೇನೆಂದರೆ, ದೇವಸ್ಥಾನದಲ್ಲಾಗಿರ್ಬೋದು ಎಲ್ಲೇ ಆಗಿರ್ಬೋದು, ಊಟನ ವೇಸ್ಟ್ ಮಾಡಬೇಡಿ. ಯಾಕೆಂದರೆ ಒಂದೊಂದು ಅಗ್ಲಿಗೂ ಬೆಲೆ ಐತೆ ಈಗ ಈಗಿನ ಕಾಲದಲ್ಲಿ. ಈಚೆ ಎಲ್ಲ ನೀವು ನೋಡಿರ್ಬೋದು, ಎಷ್ಟೊಂದು ಜನ ಊಟಕ್ಕೆ ಪರದಾಡ್ತಾ ಇರ್ತಾರೆ. ಹಾಗೆ ದೇವಸ್ಥಾನದಲ್ಲಿ ಸಿಗೋ ಪ್ರಸಾದನ ವೇಸ್ಟ್ ಮಾಡಬೇಡಿ, ಹಾಗೂ ನೀರು ಕುಡಿಯೋ ನೀರನ್ನು ವೇಸ್ಟ್ ಮಾಡಬೇಡಿ. ಕ್ಲೀನಾಗೆ ಎಲ್ಲನೂ ಬಿಡ್ದೇ ತಿನ್ಕೊಂಡು ದೇವ್ರ ಪ್ರಸಾದ ಅಂತ ಇಸ್ಕೊಂಡು ಹೋಗಿ. ಎಷ್ಟೊಂದು ಜನ ವೇಸ್ಟ್ ಮಾಡಿರ್ತಾರೆ. ಈಚೆ ನೀವು ಗಮನಿಸಿರ್ಬೋದು, ಈಚೆ ಎಲ್ಲ ಅನ್ನನೇ ಇರಲ್ಲ ತಿನ್ನೋಕ್ಕೆ ಪಾಪ. ನೋಡಿ, ನೀರನ್ನೆಲ್ಲ ಎಷ್ಟು ವೇಸ್ಟ್ ಮಾಡಿರ್ತಾರೆ ಅಂತ ಗೊತ್ತಾ? ಅದರಿಂದ ನಿಮಗೆ ಹತ್ರ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ದೇವಸ್ಥಾನಗಳಾಗಿರ್ಬೋದು ಎಲ್ಲ ಟೂರಿಸಮ್ ಪ್ಲೇಸೇ ಆಗಿರ್ಬೋದು, ಗಲೀಜು ಮಾಡಬೇಡಿ, ಅನ್ನನ ವೇಸ್ಟ್ ಮಾಡಬೇಡಿ ಅಂತ ಹೇಳ್ತಾ ಇಲ್ಲಿಗೆ ವೀಡಿಯೋನ ಮುಗಿಸ್ತೀನಿ. ಎಂಡ್ ಮಾಡೋ ಸಮಯ, ಇಲ್ಲಿಂದ ಊರಿಗೆ ಹೋಗ್ಬೇಕು ಮತ್ತೆ ವಾಪಸ್ಸು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಅಂತ ಖಂಡಿತ ಮಾಡಲೇಬೇಕು, ನಮಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟೇ ನಮ್ಗೆ ಹೆಚ್ಚು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಜೈ ಹಿಂದ್, ಜೈ ಕರ್ನಾಟಕ.